ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೀವು ಟೈಮಿಂಗನ್ನು ಗಮನಿಸಿ. ಫೆಬ್ರವರಿ 17ನೇ ತಾರೀಕು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿಚಾರಣೆಗೆ ಹೋಗಬೇಕು ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಅವರು ಲಿಕ್ಕರ್ ಸ್ಕ್ಯಾಮ್ಗೆ ಸಂಬಂಧಪಟ್ಟ ಹಾಗೆ. ಸ್ವತಃ ರಾಜ್ ಅವೆನ್ಯೂ ಕೋರ್ಟು ಈ ರೀತಿಯಾದಂಥ ತೀರ್ಪನ್ನು ನೀಡಿದೆ. ಹೀಗಾಗಿ ಅನಿರ್ವಾಹವಾಗಿ ಅರವಿಂದ್ ಕೇಜ್ರಿವಾಲ್ ಈ ಬಾರಿ ಹಾಜರಾಗಲೇಬೇಕಾದಂಥ ಅನಿವಾರ್ಯತೆ ಒದಗಿ ಬಂದಿದೆ. ಯಾವುದು ಕಾನೂನುಬದ್ಧವಲ್ಲ, ಅಸಂವಿಧಾನಿಕ ಅಂತ ಹೇಳಿದ್ರು ಅದನ್ನು ಸಂವಿಧಾನಬದ್ಧವಾದದ್ದು ಅಂತ ಸ್ವತಃ ಕೋರ್ಟೇ ತೀರ್ಪು ನೀಡಿರುವುದರಿಂದ ಅರವಿಂದ್ ಕೇಜ್ರಿವಾಲ್ ಕೋರ್ಟಿಗೆ ಹಾಜರಾಗಬೇಕಾದಂಥ ಸಂದರ್ಭ ಒದಗಿ ಬಂದಿದೆ. ಮುಂದೆ ಮಾರ್ಚ್ ಮೊದಲ ವಾರದಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿ ಆಗತ್ತೆ, ನೋಟಿಫಿಕೇಶನ್ ಆಗತ್ತೆ, ಚುನಾವಣೆ ಯಾವಾಗ ಅನ್ನುವುದು ಸ್ಪಷ್ಟವಾಗಿ ನಿಖರವಾಗಿ ಮಾಹಿತಿ ಲಭ್ಯ ಆಗತ್ತೆ. ಇಂಥ ಆಯಕಟ್ಟಿನ ಸಂದರ್ಭದಲ್ಲಿ ಪಂಜಾಬ್, ಉತ್ತರ ಪ್ರದೇಶ್, ಹರಿಯಾಣದ ರೈತರು ರೈತ ಆಂದೋಲನವನ್ನು ಮಾಡ್ತಾ ಇದ್ದಾರೆ, ಕಿಸಾನ್ ಆಂದೋಲನವನ್ನು ಮಾಡ್ತಾ ಇದ್ದಾರೆ. 15 ದಿನಗಳ ಹಿಂದೆ ಮಾತುಕತೆ ನಡೆದಂಥ ಸಂದರ್ಭದಲ್ಲಿ ಮಾತುಕತೆ ಯಶಸ್ವಿಯಾಗಿದೆ ಅಂತ ಇದೇ ರೈತ ಮುಖಂಡರು ಹೇಳ್ತಾ ಇದ್ರು. ಆದರೆ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಇದ್ರು. ಮಾತುಕತೆ ಸಫಲಗೊಂಡ ಮೇಲೆ ಹೋರಾಟ ಮಾಡುವ ಪ್ರಶ್ನೆಯಲ್ಲಿ ಬರುತ್ತದೆ. ಈಗ ಬಿಂದುವನ್ನು ಜೋಡಿಸದ ಬರೋಣ. ಕಳೆದ ಬಾರಿ ಯಾವ ಸಂದರ್ಭದಲ್ಲಿ ಈ ರೈತರ ಹೋರಾಟ ನಡೀತು ಜ್ಞಾಪಿಸಿಕೊಳ್ಳಿ. 2020ರಲ್ಲಿ ಶುರುವಾದಂಥ ಹೋರಾಟ, 15 ತಿಂಗಳುಗಳ ಕಾಲ ನಡೆದಂಥ ಹೋರಾಟ. ಯಾವ ಸಂದರ್ಭದಲ್ಲಿ ಹೋರಾಟ ಮಾಡಿದರು? 5 ರಾಜ್ಯಗಳ ಚುನಾವಣೆ ಇತ್ತು. ಆ ಕಡೆ ಪಂಜಾಬು, ಈ ಕಡೆ ಉತ್ತರ ಪ್ರದೇಶ, ಹೀಗೆ 5 ಪಂಚರಾಜ್ಯಗಳ ಚುನಾವಣೆ. ಅದನ್ನು ಗುರಿ ಇಟ್ಟುಕೊಂಡು ಈ ಚುನಾವಣೆಯಲ್ಲಿ ಲಾಭ ಆಗಬೇಕು ಅನ್ನುವಂಥ ಕಾರಣದಿಂದ ಮಾಡಿದಂಥ ಅಡತಿಯಾಗಳ, ಅಂದ್ರೆ ದಲ್ಲಾಳಿಗಳ ದಂಗೆ ಅದು. ಯೋಗೇಂದ್ರ ಯಾದವ್ ಆ ಸಂದರ್ಭದಲ್ಲಿ ಈ ಕಿಸಾನ್ ಮೋರ್ಚಾ ಆದಮೇಲೆ ಒಂದು ಮಾತನ್ನು ಹೇಳಿದರು. ಏನಂತ? ನಾವು ಅಖಿಲೇಶ್ ಯಾದವ್ಗೆ ಒಂದು ಒಳ್ಳೆಯದಾದಂಥ ಅವಕಾಶವನ್ನು ಮಾಡಿಕೊಟ್ಟಿದ್ವಿ, ನಿರ್ಮಿಸಿಕೊಟ್ಟಿದ್ವಿ, ಅದನ್ನು ಬಳಸಿಕೊಳ್ಳುವಲ್ಲಿ ಅವರು ವಿಫಲರಾದರು. ಯೋಗೇಂದ್ರ ಯಾದವ್ ಅಲಿಯಾಸ್ ಸಲೀಂ, ಈತನ ನಿಜನಾಮಧೇಯ ಸಲೀಂ. ಯೋಗೇಂದ್ರ ಯಾದವ್ ಅಂತ ಹೆಸರು ಹೇಳ್ಕೊಂಡು ಓಡಾಡ್ತಾನೆ ಮನುಷ್ಯ, ಸುಳ್ಳು ಹೆಸರು ಹೇಳ್ಕೊಂಡು ಓಡಾಡ್ತಾನೆ. ತಾನೊಬ್ಬ ಆಂದೋಲನ ಜೀವಿ ಅಂತಾನೆ, ತಾನೊಬ್ಬ ಸಾಮಾಜಿಕ ಹೋರಾಟಗಾರ ಅಂತ ಹೇಳ್ತಾನೆ, ರೈತರ ಪರವಾಗಿ ಧ್ವನಿಯನ್ನು ಎತ್ತೇನೆ ಅಂತ ಹೇಳ್ತಾನೆ. ರೈತರ ಹೋರಾಟ ಕಿಸಾನ್ ಮೋರ್ಚಾ ಮುಗಿದ ಮೇಲೆ ಈ ಮನುಷ್ಯ ಹೇಳ್ತಾನೆ, ಇದರ ಹಿಂದೆ ರಾಜಕೀಯ ಉದ್ದೇಶವಿತ್ತು ಅನ್ನುವಂಥ ವಿಷಯವನ್ನು ತಾನೇ ಸ್ಪಷ್ಟಪಡಿಸ್ತಾನೆ. ಅಖಿಲೇಶ್ ಯಾದವ್ ಇದನ್ನು ಸರಿಯಾಗಿ ಬಳಸಿಕೊಳ್ಳೇ ಇಲ್ಲ, ಒಂದು ಒಳ್ಳೆಯ ಅವಕಾಶವನ್ನು ನಿರ್ಮಾಣ ಮಾಡಿಕೊಟ್ಟಿದ್ವಿ ನಾವು. ಅಂದರೆ ಅದರ ಅರ್ಥ ರೈತರಿಗೆ ಒಳ್ಳೆಯದು ಮಾಡುವುದು ಇವರ ಉದ್ದೇಶವಾಗಿರಲಿಲ್ಲ, ರಾಜಕೀಯವಾಗಿ ಬೆಳೆ ಬೇಯಿಸ್ಕೊಳ್ಳೋದು ಇವರ ಉದ್ದೇಶವಾಗಿತ್ತು. ಇದಕ್ಕೆ ಖಲಿಸ್ತಾನಿ ಫಂಡಿಂಗ್ ಇತ್ತು, ಆಮ್ ಆದ್ಮಿ ಪಕ್ಷದ ಬೆಂಬಲವಿತ್ತು, ಕಾಂಗ್ರೆಸ್ ಜೊತೆಗೆ ಸೇರಿಕೊಂಡಿತ್ತು. ಇದರ ನಿಜವಾದಂಥ ಲಾಭ ಪಡೆದವರು ಏಕಮೇವ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಪಂಜಾಬದಲ್ಲಿ ಪ್ರಚಂಡ ಜಯವನ್ನು ಗಳಿಸ್ತಾರೆ ಈ ಹೋರಾಟದ ನಂತರ.
ಅವರಿಗೆ ಸಂಪೂರ್ಣವಾದಂಥ ಲಾಭ ದೊರಕತ್ತೆ. ಈ ಹೋರಾಟದಲ್ಲಿದ್ದಂಥ ಎಲ್ಲ ನಾಯಕರನ್ನು ನೋಡಿ ಅವರೆಲ್ಲ ಚುನಾವಣಾ ಕಣಕ್ಕಿಳಿತಾರೆ. ಬೇರೆ ಬೇರೆ ಪಕ್ಷಗಳನ್ನ ಕೆಲವರು ಸ್ಥಾಪಿಸ್ಕೋತಾರೆ. ಅಂದರೆ ಎಲ್ಲರ ಉದ್ದೇಶ, hidden agenda was political gain, ರಾಜಕೀಯ ಲಾಭವನ್ನು ಮಾಡಿಕೊಳ್ಳಿಕ್ಕೆ ಮಾಡಿದಂಥ ಹೋರಾಟ. ಈ ಬಾರಿ ಕೂಡ ಅದೇ ರೀತಿಯದಾಗಿ ನಡೀತಾ ಇರುವಂಥದ್ದು. ಕಾಲಘಟ್ಟ ಕೂಡ ಹಾಗೇ ಇದೆ. ಆ ಕಡೆ ಭಗವಂತ್ ಸಿಂಗ್ ಮಾನ್ ಹೇಳ್ತಾರೆ, ನಾವು 14ಕ್ಕೂ 14 ಸೀಟ್ಗಳಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸ್ತೇವೆ, ಯಾವ ಮೈತ್ರಿಯೂ ಇಲ್ಲ ಅಂತಾರೆ. 13 ಪಂಜಾಬು, 1 ಚಂಡೀಗಢ. ಈ ಕಡೆ arvindkejriwal ಹೇಳ್ತಾರೆ, ನಮಗಿರುವಂಥ 7 ಸೀಟ್ಗಳಲ್ಲಿ ಬೇಕಾದರೆ ಒಂದು ಸೀಟನ್ನು ಕೊಡ್ತೀವಿ ಆ ಕಾಂಗ್ರೆಸ್ಗೆ, ಉಳಿದ 6ರಲ್ಲಿ ನಾವು ಸ್ಪರ್ಧಿಸ್ತೇವೆ ಅಂತ. 7ಕ್ಕೆ 7 ಸ್ಪರ್ಧಿಸ್ಲಿಕ್ಕೆ ಸಿದ್ಧರಿದ್ದಾರೆ. ಈಗ ಇಡೀ ದೇಶದಲ್ಲಿ ರಾಮನಾಮದ ಜಪ ಆಗ್ತಾ ಇದೆ, ನರೇಂದ್ರ ಮೋದಿಯವರ ಜನಪ್ರಿಯತೆ ಜಾಸ್ತಿ ಆಗ್ತಾ ಇದೆ ಮತ್ತು ಇಡೀ ನರೇಟಿವ್ ಪೂರ್ತಿ mood of the nation Narendra Modi ಪರವಾಗಿದೆ ಅನ್ನೋದು ಈ ಎಲ್ಲ ಎಡಚರಿಗೆ, ಈ ಎಲ್ಲ ವಿಪಕ್ಷದವರಿಗೆ, ಈ ಖಲಿಸ್ತಾನಿ ಮೈಂಡ್ ಸೆಟ್ನವರಿಗೆ ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಿದೆ. ಈ ಬಾರಿ ಇಲ್ಲೇನಾದರೂ ಚುನಾವಣೆ ಆಡಿದಂಥ ಸಂದರ್ಭದಲ್ಲಿ ನಾವೆಲ್ಲ ಮನೆಗೆ ಹೋಗಬೇಕಾದಂಥ ಸಂದರ್ಭ ಬರುತ್ತೆ, ಮತ್ತೆ ಹ್ಯಾಟ್ರಿಕ್ಕನ್ನು ಸಾಧಿಸ್ತಾರೆ ನರೇಂದ್ರ ಮೋದಿ ಅವರು ಅಂತ. ಮತ್ತೆ ಹಿಡನ್ ಅಂಜಾಟ ಶುರುವಾಗುತ್ತೆ, ಮತ್ತೆ ಖಲಿಸ್ತಾನಿ ಫೋರ್ಸ್ಗಳು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಮತ್ತೆ ಯಾವುದನ್ನು ಸರ್ಕಾರ ಇವರಿಗೆ ಸಾಧಿಸಿಕೊಡಲಿಕ್ಕೆ ಸಾಧ್ಯವಿಲ್ಲವೋ ಅಂಥ ಬೇಡಿಕೆಯನ್ನು ಇಡ್ತಾರೆ. ಬೇಡಿಕೆಗಳ ವಿಚಿತ್ರವಾಗಿದ್ದಾವೆ. ಯಾವ ಬಿಸ್ನೆಸ್ನಲ್ಲೂ 50% ಲಾಭ ಇಲ್ಲ ರೀ. ಇವರು MSPನಲ್ಲಿ 50% ಲಾಭವನ್ನು ಕೇಳ್ತಾರೆ. ಕನಿಷ್ಠ ಬೆಂಬಲ ಬೆಲೆ ಅಂದರೆ ಯಾವ ರೀತಿ ಇವ್ರು ಪ್ಲಾನ್ ಮಾಡಿದ್ದು? ಮಿನಿಮಮ್ ಸಪೋರ್ಟಿಂಗ್ ಪ್ರೈಸ್ ಅಂತಂದರೆ ಎಷ್ಟು ಖರ್ಚಾಗಿದೆಯೋ ಅದು ಖರ್ಚು ಪ್ಲಸ್ 50% ಲಾಭ. ಯಾವ ಬಿಸ್ನೆಸ್ಸಲ್ಲಿ 50% ಲಾಭ ಇದೆ? ಆ ರೀತಿಯಾದಂಥ ಕಾನೂನು ಬರಬೇಕಂತೆ. ಸ್ವಾಮಿನಾಥನ್ ಅವರ ವರದಿಯನ್ನು ಜಾರಿಗೆ ತಂದ. ಸ್ವಾಮಿನಾಥನ್ ಅವರು ವರದಿ ಕೊಟ್ಟದ್ದು ಯಾವಾಗ? 2003ರಲ್ಲಿ. 2004ರಿಂದ 2014ರವರೆಗೂ ಕಾಂಗ್ರೆಸ್ ಸರ್ಕಾರನೇ ಇತ್ತಲ್ಲ, ಯಾಕೆ ಅದನ್ನ ಇಂಪ್ಲಿಮೆಂಟ್ ಮಾಡಲಿಲ್ಲ, ಅಳವಡಿಸ್ತಿಲ್ಲ? ಈಗ ಇದ್ದಕ್ಕಿದ್ದ ಹಾಗೆ mallikarjunkharge, rahulgandhi ನಾವು ಈ ಕಾನೂನನ್ನು ಜಾರಿಗೆ ತರ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಯಾವುದೇ ರೀತಿಯ MSP ಮಾಡಿದ ಮೇಲೆ ಹೊರಗಡೆಯಿಂದ ಖರೀದಿ ಮಾಡೋರು ಕೂಡ ಅದೇ ರೇಟಿಗೆ ಖರೀದಿ ಮಾಡ್ಬೇಕಂತ, ಅದು ಹೆಂಗೆ ಸಾಧ್ಯ? ಈಗ ಸರ್ಕಾರ ಆಹಾರ ಸುರಕ್ಷಾ ಕಾಯ್ದೆಗೋಸ್ಕರ ಖರೀದಿ ಮಾಡುತ್ತೆ, ಕನಿಷ್ಠ ಬೆಂಬಲ ಬೆಲೆಯನ್ನಿಟ್ಟರೆ ಆ ರೇಟಿಗೆ ಸರ್ಕಾರ ಖರೀದಿ ಮಾಡಬೇಕು. ಕ್ಷಾಮ ಬಂದಾಗ ಬಳಸ್ಕೊಳ್ಳಿಕ್ಕೆ ಅಥವಾ ಈ ಉಚಿತ ರೇಷನನ್ನು ಕೊಡಲಿಕ್ಕೆ, ಇಡೀ ದೇಶಾದ್ಯಂತ ಎಲ್ಲರಿಗೂ ಕೊಡಬೇಕಂತ 85 ಕೋಟಿ ಜನರಿಗೆ ಕೊಡ್ತಾ ಇದ್ದಾರಲ್ಲ, ಆ ದವಸ ಧಾನ್ಯಗಳನ್ನು, ಅಕ್ಕಿಯನ್ನು ಕೊಡಲಿಕ್ಕೆ, ಗೋಧಿಯನ್ನು ಕೊಡಲಿಕ್ಕೆ, ಅದಕ್ಕಾಗಿ ಸರ್ಕಾರ ಖರೀದಿ ಮಾಡುತ್ತೆ. ಅದಕ್ಕೊಂದು ಬೆಲೆಯನ್ನು ನಿಗದಿಪಡಿಸಲಾಗತ್ತೆ. ಹೊರಗಡೆ ಮಾರ್ಕೆಟ್ನವ್ರು ಖರೀದಿ ಮಾಡೋದು ಕೂಡ ಇದೇ ರೇಟಲ್ಲಿ ಖರೀದಿ ಮಾಡಿ ಅಂತ ಹೇಳ್ತಾರೆ. ಯಾವಾಗಲೂ ಮಾರ್ಕೆಟ್ ಇರೋದು ಹೇಗೆ? ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅನ್ನುವಂಥ ಸಿದ್ಧಾಂತದ ಮೇಲೆ ನಡೆಯುವಂಥದ್ದು. It is economics, purely economics ಅದು. ಆದರೆ ಇವ್ರ ಹೋರಾಟ ಏನು? ಇವ್ರ ಹೋರಾಟ ಕನಿಷ್ಠ ಬೆಂಬಲ ಬೆಲೆ ಮಾರ್ಕೆಟ್ಗೂ ಲಭ್ಯ ಆಗ್ಬೇಕಂತೆ, ಅದು ಕಾನೂನನ್ನು ತರಬೇಕಂತೆ. ಇದು ಡಿಕ್ಟೇಟರ್ಶಿಪ್ ಆಯ್ತಲ್ರಿ. ಚೈನಾದಲ್ಲಿ ಕೂಡ ಹೀಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯದಾದಂಥ 10,000 ರೂಪಾಯಿ ಪೆನ್ಷನ್ ಕೊಡ್ಬೇಕಂತೆ. ಯಾವ ಲೆಕ್ಕಾಚಾರದಲ್ಲಿ ಕೊಡಬೇಕು? ಹೊರ ರಾಜ್ಯಗಳಿಂದ, ಹೊರ ದೇಶಗಳಿಂದ ಏನನ್ನು ತರಿಸುವ ಹಾಗಿಲ್ಲ. ಹಾಗಾದ್ರೆ ನಮ್ದು ಯಾಕೆ ಅವ್ರು ಕೊಂಡ್ಕೋತಾರೆ? ಅಂದರೆ ಇವರ ಇಷ್ಟು ಬೇಡಿಕೆಗಳಿದಾವಲ್ಲ, ಈಡೇರಿಸಲಿಕ್ಕೆ ಸಾಧ್ಯ ಆಗಲಾರದಂಥ ಬೇಡಿಕೆಗಳನ್ನು ಇಟ್ಟಿರುವುದು. ತಮ್ಮ ಮೇಲೆ ಶೋಷಣೆ ನಡೆದದ್ರ ಬಗ್ಗೆ ಇವ್ರು ಕೇಳಿ, ನಮ್ಮ ಅಭ್ಯಂತರ ಇಲ್ಲ. ಎಲೆಕ್ಟ್ರಿಕ್ ಬಿಲ್ ಬರಬಾರ್ದು ಅಲ್ಲ. ಈಗ ಹೋರಾಟಕ್ಕೆ ಬಂದಿದಾರಲ್ಲ, ನೀವು ದಯವಿಟ್ಟು ಖಾಸಗಿ ಹಿಂದಿ ಚಾನಲ್ಗಳನ್ನು ನೋಡಿ, ನೀವು ರಾಷ್ಟ್ರೀಯ ವಾಹಿನಿಗಳನ್ನು, ಅದರಲ್ಲಿ ನಿಮಗೆ ಇವರ ದುಂಡಾವರ್ತನೆ ದಂಡ ಅನ್ನೋದು ನೀವು ಸ್ಪಷ್ಟವಾಗಿ ಗೋಚರ ಆಗುತ್ತೆ. BMW ಕಾರಲ್ಲಿ ಬಂದಿದ್ದಾರೆ, ಬೆಂಜ್ ಕಾರಲ್ಲಿ ಬರ್ತಾರೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ವೆಹಿಕಲ್ಗಳಲ್ಲಿ ಬರ್ತಾರೆ, ಮೇಲೆ ಬಾನೆಟ್ ಮೇಲೆ ಕುತ್ಕೊಂಡು ಡ್ಯಾನ್ಸ್ ಮಾಡ್ತಾರೆ, ಹಾಡು ಹಾಕೋತಾರೆ, ಕಿರುಚ್ತಾರೆ. ಇವರು ಮಾಡೋದು ನೋಡಿ, ಇವ್ರು ಯಾರಾದರೂ ರೈತರು ಅಂತ ಯಾರಾದರೂ ಹೇಳಲಿಕ್ಕೆ ಸಾಧ್ಯನಾ? ಇವರು ಯಾರೂ ರೈತರಲ್ಲ, ರೈತಾಪಿ ಕುಟುಂಬದಿಂದ ಬಂದವರಲ್ಲ, ಇವರಿಗೂ ರೈತರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇವರ ಝಂಡಾಗಳು ಖಲಿಸ್ತಾನಿ ಝಂಡಾಗಳಾಗಿದ್ದಾವೆ, ಹಾಕಿರುವಂಥ ಧ್ವಜಗಳು. ಅಂದರೆ ಇದು ಸ್ಪಷ್ಟವಾಗಿ ಇದು ಖಲಿಸ್ತಾನಿ ದಂಗೆ ಎಬ್ಬಿಸುವಂಥ ಮತ್ತು ಅರವಿಂದ್ ಕೇಜ್ರಿವಾಲ್ಗೆ ಒಂದು ಪೃಷ್ಠಭೂಮಿಯನ್ನು ತಯಾರು ಮಾಡುವಂಥ, ಚುನಾವಣೆಗೆ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡುವಂಥ ಅತಿ ದೊಡ್ಡದಾದಂಥ ಷಡ್ಯಂತ್ರವಾಗಿದೆ. ನರೇಂದ್ರ ಮೋದಿ ಹೋದ ಬಾರಿ 3 ಕಾಯ್ದೆಗಳನ್ನು ವಾಪಸ್ ತಗೊಂಡ್ರು. ಎಲ್ಲರೂ ಹೇಳಿದ್ರು ನರೇಂದ್ರ ಮೋದಿ ಹೆದರ್ಕೊಂಡ್ಬಿಟ್ರು. ನರೇಂದ್ರ ಮೋದಿ ಹೆದರ್ಕೊಂಡದ್ದಲ್ಲ, ನರೇಂದ್ರ ಮೋದಿ ಅವರಿಗೆ ಬಹಳ ಸ್ಪಷ್ಟವಾಗಿ ಬೇಹುಗಾರಿಕೆಯ ಮಾಹಿತಿ ಇತ್ತು. ಇದನ್ನು ಬಳಸಿಕೊಂಡು ರಾಜಕೀಯವಾಗಿ ಬೇಳೆ ಬೇಯಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದೆ ಆಮ್ ಆದ್ಮಿ ಪಕ್ಷ ಮತ್ತು ಉಳಿದ ವಿಪಕ್ಷಗಳು ಮತ್ತು ಅಲ್ಲಿರುವಂಥ ನಾಯಕರು ಅನ್ನುವಂಥ ಮಾಹಿತಿ ಇತ್ತು. ಆದ್ದರಿಂದ ಅವರು ಇವರ ಈ ಅಜೆಂಡಾ ಏನಿದೆ ಅದನ್ನು ತುಂಡರಿಸಬೇಕು ಅಂತ ವಾಪಸ್ ತಗೊಂಡದ್ದು. ಈ ಬಾರಿ ಅಷ್ಟು ಪ್ರಬಲವಾಗಿ ಹೋರಾಟ ಮಾಡಲಿಕ್ಕೆ ಆಗಲಾರದ ಹಾಗೆ ಸರ್ಕಾರವೇ ಸಿದ್ಧವಾಗಿ ಬಿಟ್ಟಿದೆ. ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ ಯಾವ ಕಾರಣಕ್ಕೆ ಇವರು ದಂಗೆ ಏಳ್ತಾ ಇದ್ದಾರೆ ಅನ್ನುವುದು. ಆದರೆ ಲಕ್ಷಗಟ್ಟಲೆ ಜನರನ್ನು ಈ ರೀತಿ ಕುಮ್ಮಕ್ಕು ಕೊಟ್ಟು 6 ತಿಂಗಳಿಗೆ ಬೇಕಾಗುವಷ್ಟು ದವಸ ಧಾನ್ಯಗಳನ್ನು ತೆಗೆದುಕೊಂಡು ಇವರು ದಿಲ್ಲಿಗೆ ಬರ್ತಾ ಇದ್ದಾರೆ. ನೋಡಿ ಹೇಗಿದೆ ಅಂದರೆ, ಬೇಡಿಕೆ ಈಡೇರಿದ್ರೂ ಕೂಡ ಇವರು ಇಲ್ಲೇ ವಾಸ್ತವ್ಯ ಮಾಡುವಂಥ ಸ್ಥಿತಿಯಲ್ಲಿರುವಂಥ ಜನ ಅಲ್ಲಿ ಅವರು. ಕಳೆದ ಬಾರಿ ಈ 3 ಬಾರ್ಡರ್ಗಳಲ್ಲಿ ಜನ, ಶಂಭು ಬಾರ್ಡರ್ ಇರಬಹುದು, ಟೆಕ್ರಿ ಬಾರ್ಡರ್ ಇರಬಹುದು, ಅಥವಾ ಗಾಜಿಯಾಬಾದ್ ಬಾರ್ಡರ್ ಇರ್ಬೋದು, ಅಲ್ಲಿ ಅನುಭವಿಸಿರುವಂಥ ಉಪಟಳವನ್ನು ನೋಡಿದರೆ, ಜನರಿಗೆ ಆಗಂಥ ತೊಂದರೆಯನ್ನು ನೋಡಿದರೆ ರೈತರ ಬಗ್ಗೆ ಯಾರಿಗೂ ಮಾನವೀಯತೆ ಉಂಟಾಗೋಲ್ಲ, ಸಂವೇದನಾಶೀಲತೆ ಉಂಟಾಗೋಲ್ಲ, ಅನುಕಂಪ ಉಂಟಾಗುವುದಿಲ್ಲ. ಆ ರೀತಿಯಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡಿದ ಜನ. ಈ ಬಾರಿ ಬೇಹುಗಾರಿಕೆ ದಳಕ್ಕೆ ಸ್ಪಷ್ಟವಾದ ಮಾಹಿತಿ ಇರುವುದರಿಂದ ಇನ್ನಿಲ್ಲದ ಹಾಗೆ ಅವ್ರನ್ನ ಹಣಿಯುವ ಪ್ರಯತ್ನ ನಡೀತಾ ಇದೆ. ಆದರೆ ಇವರ ದೊಂಬರಾಟ ಅಷ್ಟು ಸುಲಭವಾಗಿ ಬಗ್ಗುವುದಂತೂ ಖಂಡಿತವಾಗಿ ಅಲ್ಲ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.